ಒಂದ್ ನಿಮಿಷ.
ಮಾತಾಡ್ಬಿಡಿ.
ಒಂದ್ ನಿಮಿಷ.
ಮೊದಲ ನಮಗೆ 9,500, 7,500. ಆಮೇಲೆ ಈಗ ಹೊಸ ಟೆಂಡರ್ ಆಗ್ತದೆ. ಈಗ ಒಂದು ತಿಂಗಳಾತ ಇನ್ನೂ ಹಾಕಲಿಲ್ಲ. ಈಗ ನಮ್ಗೆ 14,000, 14,000 ರೂಪಾಯಿ ಪೇಮೆಂಟ್ ಹಾಕಿಲ್ಲ. ಅದರಿಂದ ನಾವು 3,000 ರೂಪಾಯಿ, 3,200 ರೂಪಾಯಿ ಅವ್ರಿಗೆ ರಿಟರ್ನ್ ತೆಗೆದುಕೊಂಡು ಕೊಡಬೇಕು. ಹಂಗಾರೆ ನಾವು ಹಾಕೋದು ಅಂತೇಳಿ ಲೇಟ್ ಮಾಡಿದ್ವಿ, ಡಿಲೇ ಮಾಡಿದ್ವಿ. ಡಿಲೇ ಮಾಡಿದ್ರೆ ಲಾಸ್ಟ್ 31 ತಾರೀಕು ನಾವು ಎಲ್ಲರೂ ಬರೆದು ಕೊಡ್ತೀವಿ, ನಮ್ಗೆ ಅದು ಮಾಡೋಕ್ಕಾಗಿಲ್ಲ ಅಂತ ಅಂದಮೇಲೆ ಅವ್ರು ಏನು ಮಾಡಿದ್ರು, ಅದೇ ದಿವಸ ಇಮಿಡಿಯೇಟ್ಲಿ ನಮ್ಗೆ ಅಕೌಂಟ್ಗೆ 14,000 ಹಾಕಿದ್ರು. ಮರುದಿವಸ ಬಂದು ನಮಗೆ 3,000 ರೂಪಾಯಿ ರಿಟರ್ನ್ ಹಾಕಬೇಕು, ನಾನ್ ಕ್ಲಿನಿಕ್ದವ್ರಿಗೆ 6,000 ರಿಟರ್ನ್ ಹಾಕಬೇಕು ಅಂತ ಹೇಳಿದ್ರು. ಸರ್, ನಾವು ಯಾಕಂತ 2 ದಿವಸ ವೇಟ್ ಮಾಡಿದ್ವಿ. ಆದ್ರೆ ಅವ್ರು ಅದಕ್ಕೆ ಏನೂ ಇಲ್ಲ, ನನಗೆ ಕೊಡ್ಸಂಗಿಲ್ಲ, ನಮ್ಗೆ ಹೊಂದಾಣಿಕೆ ಆಗಂಗಿಲ್ಲ, ನಾ ಸುಮ್ಮನೆ ಮಾಡೋಕೆ ಇಲ್ಲ ಅಂದ್ರೆ ನಾನು ನಿಮ್ಗೆ ಬೇಕಂದ್ರೆ ಬೇರೆ ಸ್ಟಾಫ್ ಇಲ್ಲಿ ತಂದು ಹಾಕ್ತೀನಿ.
ನಿಮ್ಮನ್ ಕಿತ್ತಾಕ್ತೀನಿ.
ನಿಮ್ಮನ್ನ ಕಿತ್ತಾಕ್ತೀನಿ
ಮೇಡಮ್, ನಾವ್ ಎಷ್ಟ್ ಜನ ಅದೀವಿ ಅಷ್ಟ್ ಎಲ್ಲಾರ್ನು ತೆಗ್ದು ಹಾಕ್ತೀವಿ ಅಂತ ನಮ್ಗೆ ಯಾರು ಸಪೋರ್ಟ್ ಇಲ್ಲ ಮೇಡಮ್.
ಎಲ್ಲಾರನ್ನೂ ಹೇಳಿದ್ರು.
ಬಟ್ ಇವ್ರು ತೆಗೆದು ಕೊಡ್ಬಾರ್ದು.
ಸರ್, ಅವ್ರು ನಾವು ತೆಗ್ದು
ಅಂತ ಅವರು ರೀಸನ್ ಕೊಡ್ತಾರೆ. ಮತ್ತು ಇಲ್ಲಿ ನಮ್ಮ ಗ್ರೂಪ್ ಡಿ ಅವರು ಕೆಲಸ ಮಾಡೋರಿಗೆ ಸಂಬಳ ಆ್ಯಕ್ಚುಲಿ ಅವ್ರಿಗೇನು ಗೊತ್ತೇ ಇಲ್ಲ. ಮಿನಿಮಮ್ 14,500 ಏನು ಲೇಬರ್ ಆ್ಯಕ್ಟ್ ಇದೆ ಅಷ್ಟು ಕೊಡಲೇಬೇಕು. ಸರ್ಕಾರನೂ ಅವರಿಗೆ ಎಷ್ಟು ಪರ್ಸೆಂಟೇಜ್ ಇಟ್ಕೊಂಡು 17-18 ಸಾವಿರ ಕೊಡ್ಬೋದು ನನಗೆ ಅವರಿಗೆ.
22,000 ಕೊಡ್ಬೇಕು.
ಅಲ್ಲ, 22,000 ನಾನು ನೋಡಿದ್ದೀನಿ. ಅದನ್ನು ನನಗೆ AC ಅವರೇ ಅದನ್ನು ಚೆಕ್ ಮಾಡಬೇಕು. ಈಗ ಹೊಸ ಟೆಂಡರ್ ಇದೆ, ಅಟ್ ಎನಿ ಕಾಸ್ಟ್ ಸರ್ಕಾರದಿಂದ ಏನು ಅಗ್ರಿಮೆಂಟ್ ಆಗಿದೆ ಅದೇ ದುಡ್ಡು ಕ್ಲಾಸ್ ಗ್ರೂಪ್ ಡಿಗೆ ಹೋಗ್ಬೇಕು. ಅದ್ರಲ್ಲಿ ವ್ಯತ್ಯಾಸ ಆಗ್ಕೂಡ್ದು. ಹೋದರೆ ನಾನು ಸರ್ಕಾರಕ್ಕಂತೂ ಬರಿತೀನಿ, ಅದಾಗೋಕ್ಕೆ ಚಾನ್ಸೇ ಇಲ್ಲ. ಅದು ಒಂದು. ಮತ್ತು ಏನು ಹೇಳಬೇಕು ನನಗೆ ಗೊತ್ತಿಲ್ಲ.
ಆಸ್ಪತ್ರೆ ವ್ಯವಸ್ಥೆ ಎಲ್ಲ ನೋಡಿದ್ರಿ ಮೇಡಮ್?
ಇಲ್ಲ, ನಾನು ಅಲ್ಲ, 100%. ಮತ್ತು ನಾವು ಅಷ್ಟು ದೂರದಿಂದ ಬಂದು ಬರೀದೇ ಹೋಗ್ತೀವ? ಬರೀತೀವಿ. ಮತ್ತು ಬದಲಾವಣೆಯನ್ನು ತರಲಿಕ್ಕೆ ಅವ್ರು ಬದಲಾವಣೆ ತಂದೇ ನಮಗೆ ಬರೀಬೇಕು, ಇಲ್ಲ ಅಂತ ಬರೆಯೋಂಗಿಲ್ಲ. ಆಮೇಲೆ ಜಿಲ್ಲಾಧಿಕಾರಿ ಭಾಳ.